ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಅರೆಸ್ಟ್ ವಿಚಾರ belagaviಯಲ್ಲಿ ಶಾಸಕ ಸ್ನೇಹಿತ ವಿನಯ್ ಕುಲಕರ್ಣಿ ಹೇಳಿಕೆ. ಆರೋಪ ಇದ್ದಿದ್ದಕ್ಕೆ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಅರೆಸ್ಟ್ ಮಾಡಿದ್ದು ಅದರಲ್ಲಿ ನಾನು ಏನು ಹೇಳಬೇಕು? ತಪ್ಪು ತಪ್ಪೆ, ಹೀಗಾಗಿ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಪೊಲೀಸರು ಈ ವಿಚಾರಕ್ಕೆ ತನಿಖೆ ಮಾಡ್ತಿದ್ದಾರೆ. ದರ್ಶನ್ಗೆ ಕಠಿಣ ಶಿಕ್ಷೆ ಆಗ್ಬೇಕಾ ಎಂಬ ಪ್ರಶ್ನೆಗೆ ದರ್ಶನ್ ಪ್ರಕರಣವನ್ನ ಕೋರ್ಟ್ ತೀರ್ಮಾನ ಮಾಡತ್ತೆ. ದರ್ಶನ್ ಮಾಡಿದ್ದು ತಪ್ಪು ಎಂದ ವಿನಯ್ ಕುಲಕರ್ಣಿ. ಸರ್ಕಾರದ ಮೇಲೆ ಒತ್ತಾಯ ಹಾಕಿ ಏನ್ ಮಾಡೋದೈತಿ? ಯಾರ ಒತ್ತಾಯ ಮಾಡಿದ್ರೆ ಏನಾಗೋದೈತಿ? ತಾವು ಮಾಧ್ಯಮದವರು ಎಲ್ಲವನ್ನ ತೋರಿಸಿದ್ದೀರಿ. ಆಗಲೇ ಕೇಸ್ ಮುಗಿದು ಹೋಗಿದೆ. ಘಟನೆ ಬಗ್ಗೆ ನನಗೆ ಏನು ಗೊತ್ತಿಲ್ಲ. ದರ್ಶನ್ ಅವರು ಸ್ವಲ್ಪ ರ್ಯಾಶ್ ಆಗಿ ವರ್ತನೆ ಮಾಡಿದ್ರು ಅಂತಿತ್ತು. ನಮ್ಮ ಜೊತೆಗೆ ಇದ್ದಾಗ, ನಮ್ಮ ಕೂಡ ಮಾತನಾಡುವಾಗ ಆ ರೀತಿ ಇರುತ್ತಿರ್ಲಿಲ್ಲ. ಕೊಲೆ ಮಾಡುವಷ್ಟರ ಮಟ್ಟಿಗೆ ಏನಾಗಿದೆ ನನಗೆ ಗೊತ್ತಿಲ್ಲ. ಸ್ಟಾರ್ ನಟ ಮಾದರಿ ಆಗಬೇಕಿದ್ದವರು ಈ ರೀತಿ ಮಾಡಿದ್ದು ಸರಿನಾ ಎಂಬ ಪ್ರಶ್ನೆ ಅವರಿಗೆ ಬಿಟ್ಟಿದ್ದು ಅಂತ ಹೇಳ್ತಾ ಆಕಾಶದತ್ತ ಕೈ ತೋರಿದ ವಿನಯ್.
ಏನ್ ಹೇಳಿ
ಅಲ್ಲ, ಅವ್ರ ಮೇಲೆ ಆರೋಪ ಇದ್ದಿದ್ದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಯಾರ. ನಮ್ಮ ಪೊಲೀಸರು ಅವ್ರ ಡ್ಯೂಟಿಯನ್ನು ಅವ್ರು ಮಾಡ್ಯಾರ. ಅದ್ರಾಗ ಏನು ಹೇಳುವಂಥದ್ದಲ್ಲ, ಭಾಳ ತಪ್ಪು ತಪ್ಪೇ ಅಲ್ವಾ?
ಅಲ್ಲ, ರೇಣುಕಾ ಸ್ವಾಮಿ ಅವನು ಭಾಳ ಮುಗ್ಧ ಅಂತ ಹೇಳ್ತಾರೆ. ಅಷ್ಟೇ ಅಲ್ಲದೆ ಅವ್ನ ಹಿಂದೊಂದು ಕಮ್ಯುನಿಟಿ ಇತ್ತು ಅಂತ ಒಬ್ಬ ಬಡ ಹುಡುಗನ ಹೋಗಿ ಅಷ್ಟು ಹೀನಾಮಾಗಿ.
ಅಲ್ಲ, ಅದಾದ ತಪ್ಪು ಅನ್ನುವಂಥದ್ದು ಎಲ್ಲರೂ ಇನ್ನೂ ಅಲ್ಲ, ಎಲ್ಲರೂ ಕೂಡ ಹೇಳ್ಯಾರ ತಪ್ಪೇ, ತಪ್ಪು ತಪ್ಪೇ. ಯಾಕಂದ್ರೆ ಅದೇನು ಪೊಲೀಸ್ ಕ್ರಮ ತೊಗೊಳಕತ್ತಾರ, ಆಲ್ರೆಡಿ ತೊಗೊಂಡಾರ, ಅವ್ರ ಡ್ಯೂಟಿ ಅವ್ರು ಮಾಡ್ಯಾರ.
ಅಂದ್ರೆ ದರ್ಶನ್ ಹಾಗಾದ್ರೆ ದರ್ಶನ್ ಶಿಕ್ಷೆ ಆಗ್ಲೇಬೇಕಂತ ಹೇಳ್ತಾರೆ.
ಅಲ್ಲ, ಅದೇ ನೋಡಿರಿ, ಕೋರ್ಟ್ ತೀರ್ಮಾನ ಮಾಡುತ್ತೆ, ನಾ ಯಾರು ಹೇಳೋ ಅದನ್ನು ಕೋರ್ಟ್ ತೀರ್ಮಾನ ಮಾಡುತ್ತೆ. ಇವತ್ತು ಆಗಲೇ ಕೋರ್ಟ್ ಅಂಗಳದಾಗ ಐತಿ, ಕೋರ್ಟ್ ಏನು ತೀರ್ಮಾನ ಮಾಡುತ್ತೆ ಮಾಡ್ತೈತೆ.
ಕೇಸಲ್ಲಿ ಸಾಕಷ್ಟು ಒತ್ತಡಗಳನ್ನು ಹಾಕ್ತಾ ಇದ್ದಾರೆ ಪ್ರಭಾವಿಗಳನ್ನು ಅಂತ.
ನಾ ನೋಡ್ರಿ, ಯಾರು ಆ ರೀತಿ ಕೇಸಲ್ಲಿ ಹಾಕೋಕ್ಕಾಗಂಗಿಲ್ಲ. ಏನು ಒತ್ತಾಯ ಹಾಕಿ ಏನು ಮಾಡೋದು? ಕೇಸ ಮುಗಿದೋಗೈತಿ, ಏನು ಒತ್ತಾಯ ಹಾಕೋರು ಇನ್ನು? ಯಾರು ಒತ್ತಾಯ ಮಾಡಿದ್ರೆ ಏನಾಗೋದೈತಿ ಇನ್ನು? ಆಗೋದಲ್ಲ. ಕೇಸ ಮುಗಿದು ಹೋದಂಥ ಕೇಸು ಆಮೇಲೆ ಇಡೀ ರಾಜ್ಯಕ್ಕೆ ಗುರುತಾಗೈತಿ. ಮಾಧ್ಯಮದಲ್ಲಿ ಸಾಕಷ್ಟು ತಾವು ಕೂಡ ಆ ಒಬ್ಬ ಯುವಕನ ಪರ ಸಾಕಷ್ಟು ಪರ ತೋರಿಸಿರಿ.
ಪೋಸ್ಟ್ ಮಾರ್ಟಮ್ ಒಂದೇನಿದ್ರಿ ಬೇರೆ ಬೇರೆ ಹಾರ್ಟ್ ಅಟ್ಯಾಕ್ ಅಲ್ಲ, ಆ ಅವಾಗಿ ಬೆಳವಣಿಗೆ.
ಮಾಡೋಕ್ಕಾಗಂಗಿಲ್ಲ, ಬರಂಗಿಲ್ಲ. ನಾವು
ಸರ್, ಈಗ ದರ್ಶನ್ ಅವರು ನೀವು ನೋಡಿದಂಗೆ ಹತ್ತಿರದಿಂದ ನೋಡ್ರಿ, ಕೊಲೆ ಮಾಡೋ ಮಟ್ಟಿಗೆ.
ನೋಡ್ರಿ, ಅವ್ರ ಇನ್ಸಿಡೆಂಟ್ ಏನಾಗವ ನಾವಂತೂ ಯಾರು ನೋಡಿಲ್ಲ, ನಮ್ಗೆ ಗುರ್ತಿಲ್ಲ, ಆ ಇನ್ಸಿಡೆಂಟ್ ಬಗ್ಗೆ ನನಗೆ ಗುರ್ತಿಲ್ಲ. ಬಟ್ ದರ್ಶನ್ ಅವ್ರಿನ್ನ ಸ್ವಲ್ಪ ರ್ಯಾಶ್ ಬಿಹೇವ್ ಮಾಡುವಂಥದ್ದು ಸಹಜವಾಗಿ ಇರ್ತಿತ್ತು ಅವ್ರದ್ದು. ಬಟ್ ಅವ್ರು ಯಾವತ್ತೂ ನನ್ನ ನಾವು ನಮ್ಮ ಜೊತೆ ಇದ್ದಂತಾಗಲಿ, ನಮ್ಮ ಕೂಡ ಮಾತಾಡುವಂಥ ಟೈಮ್ ಆಗಲಿ ಆ ಥರ ಇರ್ತಿರ್ಲಿಲ್ಲ. ಬಟ್ ಆದಂಥ ಇನ್ಸಿಡೆಂಟ್ ಏನಾಗಿತ್ತು, ಆ ಘಟನೆ ಏನಾಗಿತ್ತು ನನಗಂತೂ ಗುರ್ತಿಲ್ಲ.
ಅಂದ್ರೆ ಒಬ್ಬ ಸ್ಟಾರ್ ನಟ ಆಗಿದ್ಕೊಂಡು ಮಾದರಿ ಆಗ್ಬೇಕಿದ್ದ ಅವ.
ಅವ್ರು ಬಿಟ್ಟಂಥ ವಿಚಾರ sir.
Thank you.
Thank you.